ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಬನ್ನಿ, ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಮಾತ್ರ ಸಖತ್ತಾಗಿದ್ದೀನಿ. ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್, ತುಂಬ ಕುಂದೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಒಂದು ಸ್ವಲ್ಪ ಸಣ್ಣ ಒಂದು ನನ್ನ ಒಂದು ಕಿರು ಪರಿಚಯನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಅದು ಹೇಗಾಗುತ್ತಂತ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಏನೇ ತಪ್ಪಿದ್ರೂ ಕ್ಷಮಿಸಿ. ನನ್ನ ಒಂದು ಬಿಸ್ನೆಸ್ ಬಂದು ಟೈಲರಿಂಗ್ ಬಿಸ್ನೆಸ್ ಮಾಡ್ತೀನಿ. ಚಿಕ್ಕ ಪುಟ್ಟ ಒಂದು ಸ್ವಲ್ಪ ಬಟ್ಟೆನ ಸೇಲ್ ಮಾಡ್ಕೋತೀನಿ. ನಾನು ಬಂದಿರೋಂಥ ಬಿಸ್ನೆಸ್ಸಲ್ಲಿ ಅಂದರೆ ನಾನು ಟೈಲರಿಂಗ್ ಬಟ್ಟೆನ ಸ್ಟಿಚಿಂಗ್ ಮಾಡಿರೋಂಥ ದುಡ್ಡಲ್ಲಿ ನಾನು ಅಷ್ಟು ಬಟ್ಟೆನ ಸೇಲ್ ಮಾಡೋದಕ್ಕೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೊಂಡಿದ್ದೀನಿ. ನನ್ನ ಒಂದು ಬಿಸ್ನೆಸ್ ಅದು, ನಾನು ಮಾಡ್ತಾಯಿರೋಂಥ ಒಂದು ಕೆಲಸ. ಮತ್ತು ನಮ್ಮದು ಬಂದು ಜಾಯಿಂಟ್ ಫ್ಯಾಮಿಲಿ ಫ್ರೆಂಡ್ಸು. ನಮ್ಮ ಮನೆಯಲ್ಲಿ ಟೋಟಲ್ ಹದಿಮೂರು ಜನ ಮೆಂಬರ್ಸ್ ಇರೋ ಇರೋದು. ಏನಪ್ಪ ಅಂತಂದರೆ, ನಾನೊಂದು ಸಣ್ಣ ಒಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇದೆ, ಅದಕ್ಕೋಸ್ಕರ ಏನಾದರೂ ಪಬ್ಲಿಕ್ಕಿಗೆ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಒಂದು ಏನಾದರೂ ಒಂದು ಮಾಹಿತಿ ಕೊಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಒಂದು ಚಿಕ್ಕ ಪುಟ್ಟ ಒಂದು ಮಾಹಿತಿನ ಕೊಟ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಕೊಡುವಂಥ ಒಂದು ಅಪ್ಡೇಟ್ಗಳು ಖಂಡಿತವಾಗ್ಲೂ ಸುಳ್ಳಲ್ಲ, ನಿಜಾನ ಅಂತ ಹೇಳ್ಬೋದು. ಸರ್ಕಾರದಿಂದ ಏನು ಅಪ್ಡೇಟ್ ಬಂದಿರುತ್ತೋ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಏನು ಸ್ವಂತಕ್ಕೆ ಏನು ಮಾತಾಡಲ್ಲ. ನನ್ನ ಹೆಸರು ಹೇಳೋದೇ ಮರ್ತೋಗಿದ್ದೆ. ನನ್ನ ಹೆಸರು ಬಂದು ಶಿಲ್ಪ ಅಂತ, ಹಳ್ಳಿ ಹುಡುಗಿ ಲಾಗ್ಸ್ ಅಂತ ನಾನು. ಯಾಕಂದರೆ ನಾವು ಇರೋದು ಹಳ್ಳೀಲಿ, ಅದಕ್ಕೋಸ್ಕರ ನಾನು ಹಳ್ಳಿ ಹುಡುಗಿ ಚಾನಲ್ ಅಂತ ಓಪನ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಹಳ್ಳಿ ಹುಡುಗಿ ಅಂತ ಹೆಸರು ಇಟ್ಕೊಂಡಿದ್ದೆ ಚಾನಲ್ ನೇಮು. ನಾನು ಮಾಡುವಂಥ ಒಂದು ಕೆಲಸ, ನಾನು ಒಂದು ಕನಸನ್ನು ಕಟ್ಟಿದ್ದೀನಿ ಫ್ರೆಂಡ್ಸ್. ಅದು ನಿಮ್ಮ ಸಹಕಾರ ಇರಬೇಕು ಅಷ್ಟೇ, ಅದು ಬಿಟ್ಟರೆ ನನಗೇನು ಬೇಡ. ನನ್ನ ಒಂದು ಕಿರು ಪರಿಚಯ ಅಂತಲೇ ಇಷ್ಟಂತ ಹೇಳ್ಬೋದು. ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದ್ರ ನಮ್ಮ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ ಖಂಡಿತವಾಗ್ಲೂ. ನನಗೆ ಅನಿಸಿದ್ದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಒಂದು ಸ್ವಲ್ಪ ಚಿಕ್ಕ ಒಂದು ಅಪ್ಡೇಟನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಕಷ್ಟು ಜನ ಅಕ್ಕಪಕ್ಕದವರು ಕೇಳ್ತಾ ಇರ್ತಾರೆ, ಏನಪ್ಪ ಅಂತಂದರೆ ಹತ್ತನೇ ಕಂತು ಬಂದಿಲ್ಲ, ಮತ್ತು ಹನ್ನೊಂದನೇ ಕಂತು ಯಾವಾಗ ಬಿಡುಗಡೆ ಆಗುತ್ತೆ ಅಂತಂದು. ಅದು ಒಂದು ಸ್ವಲ್ಪ ಕೊಟ್ಬಿಡ್ತೀನಿ, ಅದು ಯಾವಾಗ ಬರುತ್ತೆ ಅಂತ. ಖಂಡಿತವಾಗ್ಲೂ ಹತ್ತನೇ ಕಂತು ಸಾಕಷ್ಟು ಎಲ್ಲರೂ ಜನಕ್ಕೆ ಬಂದಿದೆ. ಇನ್ನೇನಪ್ಪ ಅಂದರೆ ಐದರಿಂದ ಒಂದು ಹತ್ತು ಪರ್ಸೆಂಟ್ ಜನಕ್ಕಷ್ಟೇ ಬರಬೇಕಿದೆ. ಅದು ಯಾವಾಗ ಬರುತ್ತಪ್ಪ ಅಂತಂದರೆ ಇನ್ನೇನು ಒಂದನೇ ತಾರೀಕಿನ ಒಳಗಡೆನೆ ಬಂದುಬಿಡುತ್ತೆ. ಇವತ್ತು ಆಲೇ ಇಪ್ಪತ್ತೊಂಬತ್ತು ಫ್ರೆಂಡ್ಸು, ನಾಳೆ ಮೂವತ್ತು ಇಲ್ಲ ಮೂವತ್ತೊಂದು ಒಂದನೇ ತಾರೀಕಿನ ಒಳಗಡೆ ಅಷ್ಟರೊಳಗೆ ನಿಮಗೆ ಖಾತೆಗೆ ಹತ್ತನೇ ಕಂತು ಹಣ ಜಮಾ ಆಗೇ ಆಗುತ್ತೆ. ಏನಪ್ಪ ಅಂದರೆ ಹನ್ನೊಂದನೇ ಕಂತು ಯಾವಾಗ ಬರುತ್ತೆಪ್ಪ ಅಂತಂದರೆ, ಹನ್ನೊಂದನೇ ಕಂತು ಬಂದು ಇವಾಗೇನು ಎಲೆಕ್ಷನ್ ಮುಗಿದ ನಂತರ ಈಗ ಮತ ಎಣಿಕೆ ಸ್ಟಾರ್ಟ್ ಆಗಿದೆ ಅಲ್ವಾ, ನಾಲ್ಕನೇ ತಾರೀಕು ಮತ ಎಣಿಕೆ ಇದೆ. ಅದಾದ ನಂತರ ನಿಮಗೆ ಹನ್ನೊಂದನೇ ಕಂತು ಹಣ ಎಲ್ಲರ ಖಾತೆಗೆ ಒಂದು ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇನ್ನು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ, ತುಂಬ ಸಪೋರ್ಟು ಸಿಗ್ತಾ ಇದೆ, ಕೊಡ್ತಾ ಇದ್ದೀರಾ. ಖಂಡಿತವಾಗ್ಲೂ ನಾನೆಂದೂ ಮರೆಯಲ್ಲ, ಚಿರಋಣಿ ಆಗ್ತೀನಿ. ಇನ್ನು ಯಾರೆಲ್ಲ ಇನ್ನೂ ತುಂಬ ಜನ ಹಂಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ನೀವು ಕೂಡ ಒಂದು ಲೈಕು ನಮಗೆ ತುಂಬ ಖುಷಿ ಕೊಡುತ್ತೆ. ಮತ್ತು ನೀವೊಂದು ಕೆಂಪು ಬಟನ್ ಮೇಲೆ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಕ್ಲಿಕ್ ಮಾಡಿದ ತಕ್ಷಣ ನಾನು ಹಾಕಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನನ್ನ ವೀಡಿಯೋಸು ವಾಚ್ ಮಾಡ್ಬೋದು ಅಂತ, ಅದು ನಿಮಗೆ ಒಂದು ಒಳ್ಳೆಯ ಒಂದು ಉಪಯುಕ್ತ ಒಂದು ಮಾಹಿತಿನ ಕೊಡ್ತೀನಿ ಅಂತ ನನ್ನ ಭರವಸೆ ಇದೆ. ನೀವು ಭರವಸೆ ಇಟ್ಕೊಳ್ಳಿ ಅಂತ ಹೇಳ್ತಾ, thank you friends, thank you so much. ಇಲ್ಲಿಗೆ ಒಂದು ವೀಡಿಯೋನ ಎಂಡ್ ಮಾಡ್ತೀನಿ. ನನ್ನ ಒಂದು ಒಂದು ಚಿಕ್ಕ ಕಿರು ಪರಿಚಯ ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ ಅಂತ ಹೇಳ್ತಾ, ಇನ್ನೂ ಏನೆಲ್ಲ ಡೌಟ್ಸ್ ಇತ್ತು ಅಂದರೆ ಕಣ್ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಆನ್ಸರ್ ಮಾಡ್ತೀನಿ. Okay friends, bye bye.